Hello, good morning, welcome back to the channel Krupa Malnad. ನಾನು ಕೃಪಾ. ನಿನ್ನೆಯಿಂದ ಗಾಳಿ ಅಂದರೆ ಮಳೆ ಕಮ್ಮಿ, ಗಾಳಿ ಜಾಸ್ತಿ, ತುಂಬ ಗಾಳಿ ಇತ್ತು ನಿನ್ನೆ. ಇಲ್ಲ ಮನೆ ಹತ್ರನೇ ಒಂದು ಮರ ಬಿದ್ದೋಗಿತ್ತು, ಲೈನ್ ಮೇಲೆ ಬಿದ್ದಿತ್ತು. ನಿನ್ನೆ ಇಡೀ ದಿನ ಕರೆಂಟ್ ಬೇರೆ ಇಲ್ಲ, ಸಂಜೆ ಬೇರೆ ಹಾಗಾಗಿತ್ತು. ಆಮೇಲೆ 7:30ಗೇನೋ ಕರೆಂಟನ್ನು ಕೊಟ್ಟರು, ಆ ಲೈನೆಲ್ಲ ತಪ್ಪಿಸಿ ಕರೆಂಟ್ ಕೊಟ್ಟರು. ನಾನಿವತ್ತು ಕರೆಂಟ್ ಇಲ್ಲ ಅಂದ್ಕೊಂಡಿದ್ದೆ. ನಾನು ನಿನ್ನೆ ನಮ್ಮನೆಯವ್ರ ಮೀಟಿಂಗಿಗೆ ಹೋದ್ರಲ್ಲ, ನಾನು ಸಂಜೆ ನಮ್ಮನೆಯವರು ಸುಮ್ಮನೆ ಪೇಟೆಗೆ ಒಂದು ರೌಂಡ್ ಹೋಗಿ ಬಂದ್ವಿ. ಆವಾಗ ಅಲ್ಲಿ ಬಿದ್ದಿದ್ದು ಗೊತ್ತಾಯಿತು. ಆಮೇಲೆ ನಮ್ಮನೆಯವ್ರು ಇವತ್ತು ಕರೆಂಟ್ ಬರೋ ಡೌಟೇನಾ ಡೌಟೇನಾ ಅಂತಿದ್ರು. ಅಂತೂ 7:30 ಕೊಟ್ಟರು. ಕರೆಂಟ್ ಇದ್ದಿದ್ದಕ್ಕೆ ನಮ್ಮನೇಲಿ ಇವಾಗೆಲ್ಲ ಸೀಮೆಎಣ್ಣೆದಿಲ್ಲಲ್ಲ, ಇದು ದೀಪ ಚಿನ್ನ ಬುಳ್ಳಿ ಇಲ್ಲಲ್ಲ, ಹಾಗಾಗಿ ನಾನು ಚಿನ್ನಿದು ಸ್ಟಡಿ ಲ್ಯಾಂಪ್ ಅದು ಅದನ್ನು ತಂದಿಟ್ಕೊಂಡು ಒಬ್ಬಳೇ ಕುತ್ಕೊಂಡಿದ್ದೆ. ಆಮೇಲೆ ನಮ್ಮನೆಯವರು ಬೇಗ ಬಂದರು. ನಮ್ಮನೆಯವ್ರು ಬರೋದಕ್ಕಿಂತ ಮುಂಚೆ ಕರೆಂಟೇ ಬಂತು. ಇವತ್ತು ಗುರುವಾರ, ಗುರುವಾರ ಆಗೋದನ್ನೇ ಕಾಯ್ತಾ ಇರ್ತೀವಿ. ಯಾಕೆ ಅಂದರೆ ಶ್ರೇಯು ಫೋನ್ ಮಾಡ್ತಾನೆ ಅಂತ ಹೇಳಿ. ಶ್ರೇಯು ಫೋನ್ ಮಾಡಿತ್ತು ಬೆಳಗ್ಗೆನೆ 6:30ಗೆ ಮಾಡಿಬಿಡ್ತಾನೆ. ಆರಾಮಾಗಿದ್ದಾನಂತೆ, ಟೆಸ್ಟ್ಗಳು ಕೂಡ ನಡೀತಾ ಇದೆಯಂತೆ, 3 ಟೆಸ್ಟ್ ಆಗಿದೆ ಅಂತೆ. ಅಲ್ಲೂ ಅಷ್ಟೇ, ಅದೇ ಹೇಳ್ತಾ ಇದ್ದ, ತುಂಬ ಗಾಳಿ ಮಳೆ ಇದೆ ಮಮ್ಮಿ, ರಜೆ ಏನಾದರೂ ಕೊಟ್ಟಿದ್ದಾರಾ, ಗ್ರೂಪಲ್ಲಿ ಏನಾದರೂ ಹಾಕಿದಾರಾ ಅಂತ ಹೇಳ್ದ. ನಮಗೆ ಹಾಸ್ಟೆಲಿಂದ ಮಾತ್ರ ಹಾಕ್ತಾರೆ, ಸ್ಕೂಲಿಂದು ಆ ಥರದ ರಜಾ ಗಿಜಾ ಆ ಥರದ್ದೇನು ನಮಗೆ ಗ್ರೂಪಿಗೆ ಬರೋದಿಲ್ಲ. ಅವ್ರದ್ದೇ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಅದರಲ್ಲೇ ಬರುತ್ತೆ ಏನೋ ಗೊತ್ತಿಲ್ಲ, ನೋಡ್ಬೇಕು. ಈಗ ನಮ್ಮ ಮನೆಯವ್ರು ಬಂದ ತಕ್ಷಣ ನನಗೂ ಶ್ರೇಯು ಹೇಳಿದ್ಮೇಲೆ ನೆನಪಾಯ್ತು, ನಾವು ಅದು ನೋಡ್ತಾ ಇಲ್ಲ. ಸ್ಕೂಲವ್ರದ್ದೇ ಒಂದು GM ಅಂತ ಏನೋ ಒಂದು ಆ್ಯಪ್ ಇದೆ, ಅದು ನಮ್ಮ ಮನೆಯವರು ಮೊಬೈಲಲ್ಲಿದೆ, ನಾನೇನೋ ಮಾಡ್ಕೊಂಡಿಲ್ಲ. ನಾನು ಗ್ರೂಪುಗಳಲ್ಲೂ ಕೂಡ ನಾನೇನಿಲ್ಲ, ನಮ್ಮ ಮನೆಯವ್ರದ್ದು ಮೊಬೈಲಿಗೆ ಬರುತ್ತೆ, ಅದರಲ್ಲೇ ನಾನು ನೋಡ್ತೀನಿ ಅಷ್ಟೇ. ನಾನು ಇವತ್ತು ವೀಡಿಯೋ ಮಾಡೋದು ಬೇಡ, ಶುಕ್ರವಾರ ವೀಡಿಯೋ ಇರುತ್ತಲ್ವ, ಅದನ್ನು ಹೆಂಗಿದ್ರು ನಾನು ಎಡಿಟ್ ಮಾಡಿ ಸೋಮವಾರನೇ ಹಾಕ್ಬಿಡ್ತೀನಿ ಅಂದ್ಕೊಂಡು ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಮತ್ತು ನಾಳೆ ವೀಡಿಯೋ ಸ್ವಲ್ಪ ಶಾರ್ಟ್ ಶಾರ್ಟಾಗಿರುತ್ತಲ್ವ, ಹಾಗಾಗಿ ಇವತ್ತಿಂದು ಸೇರಿಸ್ಬಿಟ್ಟು ನಾಳೆದು ಸೇರಿಸಿ ವಿಡಿಯೋ ಹಾಕೋಣ ಅಂತ ಹಾಗೆ ವಿಡಿಯೋ ಶುರು ಮಾಡಿದೆ. ನನ್ನ ಕೆಲಸ ಎಲ್ಲ ಮುಕ್ಕಾಲು ಭಾಗ ಆಗೇ ಹೋಯಿತು. ಕರೆಂಟ್ ಎಲ್ಲ ಇಲ್ಲದೆ ಹೋಗಿದ್ದಕ್ಕೆ ನಾನೇನು ಅಂದ್ಕೊಂಡೆ, ರೊಟ್ಟಿ ಏನು ಮಾಡೋದು ಬೇಡ, ರೊಟ್ಟಿ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ.
ನಾನು ಈಗ ಬರೀ ಕರೆಂಟ್ ಪದೇ ಪದೇ ಹೋಗ್ತಾ ಇರೋದಕ್ಕೆ ನಾನು ದೋಸೆಗೆ ಅದಕ್ಕೆಲ್ಲ ನೆನ್ಸೋಕೆ ಹೆದರ್ತೀನಿ. ಅದೇ ನಾಳೆ ಪಡ್ಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನೋ ಈ ಕರೆಂಟಿನ ಧೈರ್ಯದ ಮೇಲೆ ಈಗ ಪಡ್ಡಿಗೆ ನೆನೆಸ್ತೀನಿ. ಉಪ್ಪಿಟ್ಟು ಮಾಡ್ತಿದ್ದೆ ಅಲ್ಲ, ನಮ್ಮನೆಯವರು ಪಾಪ ಅಲ್ಲಿ ಊರಿಂದ ಬರೋ ಅಷ್ಟೊತ್ತಿಗೆ ನಂದು ಒಂದೊಂದು ದಿನ ಪೂಜೆ ಆಗ್ತಿತ್ತು, ಆಗ್ತಿರ್ಲಿಲ್ಲ. ಅವರು ಹೋದ ವಾರ ಕಾಯ್ದಂಗೆ ಆಗಿತ್ತು. ಹಾಗಾಗಿ ಅದಕ್ಕೆ ಈ ಸಲ ಪಡ್ಡು ಮಾಡೋಣ ಅಂತ ಹೋದ ವಾರನೇ ಹೇಳಿದ್ದೆ. ಅದಕ್ಕೆ ಪಡ್ಡೆ ಈ ಸಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಈಗ ನೆನೆಸ್ತೀನಿ, ಕರೆಂಟ್ ನಂಬಿ ನೆನೆಸ್ತಾ ಇದ್ದೀನಿ. ಬಂದರೆ ಪಡ್ಡು ಮಾಡ್ತೀನಿ, ಇಲ್ಲಾಂದರೆ ನಾಡ್ದು ಮಾಡ್ತೀನಿ. ನಾಳೆ ಮತ್ತೆ ಉಪ್ಪಿಟ್ಟೆ ಮಾಡಿಬಿಡ್ತೀನಿ. ಇವತ್ತು ತಿಂಡಿ ರೊಟ್ಟಿ. ಅದೇ ಇವತ್ತು ಉಪ್ಪಿಟ್ಟು ಮಾಡು, ನಾಳೆ ಹೆಂಗಿದ್ರು ಪಡ್ಡು ಮಾಡ್ತೀಯಲ್ಲ ಅಂದರು ನಮ್ಮ ಮನೆಯವರು. ನನಗೆ ಯಾಕೋ ಉಪ್ಪಿಟ್ಟು ಬೇಡ ಅಂತ ಅನ್ನಿಸ್ತು. ಹೆಂಗಿದ್ರು ಕರೆಂಟು ಇತ್ತಲ್ವ, ಹಾಗಾಗಿ ರೊಟ್ಟಿ ಮಾಡಿ ಹೆಸ್ರು ಕಾಳು ಪಲ್ಯ ಮಾಡೋಣ ಅಂತ. ಹೆಸ್ರು ಕಾಳು ಕೂಡ ಬೇಯೋದಕ್ಕೆ ಹಾಕಿದ್ದೀನಿ, ಬೆಂದಿದೆಯೇನೋ ನೋಡಬೇಕು. ಕೆಸರು ಸೊಪ್ಪಿನ ಪಲ್ಯ ಮಾಡೋಣ ಅಂತ ಅನ್ನಿಸ್ತು. ತುಂಬ ಮಳೆ ಇತ್ತಲ್ಲ, ಹಾಗಾಗಿ ಯಾರು ಹೋಗಿ ಕೊಯ್ತಾರೆ ಅಂತ ಕೊಯ್ಲಿಲ್ಲ. ಶ್ರೇಯು ಆರಾಮಾಗಿದ್ದಾನೆ. ತುಂಬ ಜನ ಕೇಳ್ತಿರ್ತೀರಲ್ಲ, ಅವ್ನು ಫೋನ್ ಮಾಡ್ದಾಗಿಲ್ಲೇ ನಮಗೂ ಸಿಗದೇ ವಾರಕ್ಕೊಂದಿನ ಅಲ್ಲ. ಅದು ಆದರೆ ಇಷ್ಟು ಮಳೆ ಇದೆಯಲ್ಲ, ಅಲ್ಲಿ ಅಷ್ಟು ಸೆಕೆ ಇದೆಯಂತ. ಅಲ್ಲಿ ಅವರಿಗೆ ಸಮುದ್ರ ಹತ್ತಿರ ಆಗುತ್ತೆ, ಹಾಗಾಗಿ ತುಂಬ ಸೆಕೆ ಅಂತೆ. ದಿನಕ್ಕೆ 3 ಸಲ ಸ್ನಾನ ಮಾಡ್ತಾನಂತೆ, ಫೋನ್ ಮಾಡ್ತಾನೆ ಅಂತಿದ್ದೆ. ಸ್ನಾನ ಮಾಡ್ತಾನಂತ ನನ್ನ ಮಗ. ಇಲ್ಲಿ ಒಂದು ಮನೇಲಿ ದಿನಕ್ಕೆ ಒಂದ್ಸಲ ಸ್ನಾನ ಮಾಡು ಅಂದರೆ ಅವ್ನು ಯಾವತ್ತೂ ಶನಿವಾರ ಸ್ನಾನನೇ ಮಾಡ್ತಿರ್ಲಿಲ್ಲ. ಶನಿವಾರ ಅಲ್ಲ, ಭಾನುವಾರ, ಸೋಮವಾರನೇ ಸ್ನಾನ ಮಾಡೋದಾಗಿತ್ತು. ಶನಿವಾರ ಬೇಗ ಸ್ನಾನ ಮಾಡಿ ಹೋಗ್ತಿದ್ದ, ಭಾನುವಾರ ಮಾತ್ರ ಕೈ ಕಾಲಿ ಬಿದ್ದರೂ ಸ್ನಾನ ಮಾಡ್ತಿರ್ಲಿಲ್ಲ. ಸೋಮವಾರನೇ ಸ್ನಾನ ಮಾಡಿ ಹೋಗೋದಾಗಿತ್ತು ಅವ್ನು ಸ್ಕೂಲಿಗೆ. ಆ ಥರ ರಗಳೆ ಮಾಡ್ತಾ ಇದ್ದ. ಇವಾಗ ದಿನಕ್ಕೆ 3 ಸಲ ಸ್ನಾನ ಮಾಡ್ತಾನಂತ ನನ್ನ ಮಗ. ಅದು ಹೆಂಗೆ ಇದಾನೋ ಗೊತ್ತಿಲ್ಲ. ಸೋಪ್ ಖಾಲಿ ಆಗಿದಾವಂತೆ, 4 ಸೋಪು ಇದ್ದಿದ್ದಾನೆ, 4 ಸೋಪು ಖಾಲಿ ಆಗಿದೆಯಂತೆ. ನಾನು ಅದೇ ಅಂದೆ, ಮಗ ಎಂತ ಮಾಡಿದೆ ಅಂತ ಕೇಳಿದೆ. ಅದಕ್ಕೆ ನಮ್ಮನೆಯವ್ರು ಬೈತಾ ಇದ್ರು, ಅಲ್ಲ ಬೇರೆ ವಿಷಯ ಮಾತಾಡೋದು ಬಿಟ್ಕೊಂಡು ಆ ಸೋಪ್ ಖಾಲಿ ಆಗಿದ್ದನ್ನು ಮಾತಾಡ್ತಾ ಇದೀಯಾ ಅಂತ. ನಮ್ಮನೆಯವ್ರು ಒಂದು ಅಕ್ಷರ ಮಾತಾಡಲ್ಲ ಮಗ, ಅಷ್ಟೇ, ಹೆಂಗಿದೆಯಾ ಏನು ಅಷ್ಟೇನೆ. ನಾನು ಮಾತಾಡೋದನ್ನ ಸುಮ್ಮನೆ ಕೇಳಿಸ್ಕೊಂತಿರ್ತಾರೆ ಅಷ್ಟೇ, ಮತ್ತೆ ಏನೂ ಇಲ್ಲ. ಎಕ್ಸಾಮ್ ಎಲ್ಲ ಚೆನ್ನಾಗಿ ಮಾಡಿದ್ದೀನಿ ಅಂತಿದ್ದಾನೆ, ನೋಡ್ಬೇಕು ಏನೇನಾಗುತ್ತೆ ಏನು ಅಂತ. ಸ್ಕೂಲು ಎಲ್ಲ ಚೆನ್ನಾಗಿದೆ ಅಂತಾನೆ, ಖುಷಿ ಖುಷಿಯಿಂದ ಇದ್ದಾನೆ. ಅದೇ ಒಂದು ಖುಷಿ ನಮಗೆ. ಎಲ್ಲರೂ ಹೊತ್ತು ರಗಳೆ ಮಾಡಿದ್ರೆ ನಾವು ಇಲ್ಲಿ ಸಮಾಧಾನವಾಗಿರೋಕೆ ಆಗ್ತಿರ್ಲಿಲ್ಲ. ಈಗಲೇ ನಂಗೆ ಹುಚ್ಚಿಡ್ದಂಗೆ ಆಗಿದೆ, ಇನ್ನೇನಾದ್ರು ಹಂಗೆ ಮಾಡಿದ್ರೆ ಇನ್ನೂ ಒಂಥರ ಹುಚ್ಚಿಡ್ದಂಗೆ ಆಗ್ತಿತ್ತು. ವಿಡಿಯೋ ಜಾಸ್ತಿ ಆಗಿಬಿಡುತ್ತೆ, ಸಾಕು ಇಲ್ಲಿಗೆ ಕಟ್ ಮಾಡ್ತೀನಿ. ನೀರು ಕುಡ್ಕೊತೀನಿ, ಒಂದು ಲೋಟ ಕುಡ್ದು ಆಯಿತು ಬಿಸಿ ಬಿಸಿ ನೀರು. ಈಗಿದೆ.
ಇವತ್ತು ಹಾಗೆ ನಾಳೆ ಎರಡು ವ್ಲಾಗಲ್ಲೂ ನಿಮಗೆ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅನ್ನೋ ಪದ ಪದೇ ಪದೇ ಕೇಳ್ತಾನೇ ಇರ್ತೀರ. ಅದಕ್ಕೆ ಈಗಲೇ ಸಾರಿ ಕೇಳ್ತಾ ಇದ್ದೀನಿ. ಕೆಲವೊಂದು ಹಾಗೇನೆ, ಅದು ಏನು ಅನಿಸುತ್ತೋ ಅದನ್ನು ಹೇಳಬೇಕು. ನಾನು ಯಾವಾಗಲೂ ಹಾಗೇನೆ. ಕೆಲವೊಬ್ಬರಿಗೆ ಪಾಪ ಅದು ಬೋರ್ ಥರ ಅನ್ನಿಸ್ಬೋದು, ಏನು ಮಾಡೋಕ್ಕಾಗಲ್ಲ. ನಿಮ್ಗೆ ಯಾರಿಗಾದರೂ ಆ ಥರ ನನ್ನ ವೀಡಿಯೋಗಳು ಬೋರ್ ಆಗ್ತಾಯಿದೆ ಅಂತ ಅನಿಸಿದ್ರೆ ಖಂಡಿತ ನನ್ನ ವೀಡಿಯೋಗಳನ್ನ ನೀವು ನೋಡಬೇಡಿ. ಈಗ ಫಸ್ಟು ಟೀ ಕುಡ್ಕೊಳ್ಳೋಣ ಅಂತ ಎದ್ದು ಸುಮಾರೆಲ್ಲ ನನ್ನ ಕೆಲಸಗಳಾಯಿತು. ಅದೇ ಒಂದೊಂದು ಸಲ ಅನಿಸುತ್ತಲ್ವ, ಇವತ್ತು ಬೇಡ ನಾಳೆ ವೀಡಿಯೋ ಮಾಡ್ಕೊಬಿಡೋಣ ಅಂತ. ಆದರೆ ಅದು ಮನಸ್ಸು ಯಾಕೋ ಕೇಳೋದೇ ಇಲ್ಲ, ಮಾಡು ಮಾಡು ವೀಡಿಯೋನ ಅಂತಿರುತ್ತೆ. ಅದಕ್ಕೆ ಇವತ್ತು ಕೂಡ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಶುಂಠಿ ಎಲ್ಲ ಹಾಕ್ಕೊಂಡು ಟೀ ಮಾಡ್ಕೊಂಡು ಕುತ್ಕೊಂಡು ಕುಡಿಯೋಣ ಅಂತ ಈ ಶುಂಠಿ ಎಲ್ಲ ಹಾಕ್ತಾಯಿದ್ದೀನಿ.
ತುಂಬ ದಿನ ಆಗಿತ್ತು ಹೆಸರು ಕಾಳು ಪಲ್ಯ ಮಾಡಿದೆ, ಹಾಗಾಗಿ ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದೊಂಥರ ಬಿಟ್ಟೋಗ್ಬಿಟ್ರೆ ಮರ್ತೋದಂಗೆ ಆಗಿಬಿಡುತ್ತೆ. ಹೆಸರು ಕಾಳನ್ನ ನಾನು ನೆನೆಸಿರಲಿಲ್ಲ, ಹಾಗೆಯೇ ಬೆಳಗ್ಗೆನೇ ಈ ಥರ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಒಂಚೂರು ಬೇಯಬೇಕು. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ ಖಾರ ಹಾಕಿ ಇನ್ನೊಂದು ಸಲ ಅದನ್ನು ಬೇಯಿಸ್ತೀನಿ. ಆಮೇಲೆ ಏನು ಗೊತ್ತಾ, ಒಗ್ಗರಣೆ ಹಾಕಿ ಬೇಯಿಸಬಾರ್ದು ಅಂತ ಅನ್ನಿಸ್ತು, ಒಂಥರ ವಾಸನೆ ವಾಸನೆ ಥರ ಅನ್ನಿಸ್ತು ನನಗೆ. ಫಸ್ಟೇ ನಾನು ಖಾರ ಎಲ್ಲ ಹಾಕಿಬಿಟ್ಟು ಆನಂತರ ಒಗ್ಗರಣೆ ಹಾಕಬೇಕಾಗಿತ್ತು ಅಂತ ನನಗನ್ನಿಸ್ತು. ಯಾಕೋ ಇವತ್ತು ನನಗೆ ಹಾಗೆ ಅನ್ನಿಸ್ತು, ಯಾಕೆ ಅಂತ ನನಗೂ ಗೊತ್ತಿಲ್ಲ. ನಮ್ಮಲ್ಲಿ ಏನದು ಹೆಸರುಕಾಳು ಪಲ್ಯನ ಹಾಗೆ ಮಾಡೋದಿಲ್ಲ, ಅದಕ್ಕೆ ಒಂದು ಈರುಳ್ಳಿ ಹಾಕ್ತಾರೆ. ಮತ್ತು ಇದಕ್ಕೂ ಅಷ್ಟೇ, ಮಜ್ಜಿಗೆ ಹುಳಿಗೂ ಅಷ್ಟೇ. ಹಾಗಾಗಿ ನಾನು ಕೂಡ ಒಂದು ಈರುಳ್ಳಿನ ಹಾಕಿದ್ದೀನಿ. ಇಲ್ಲಾಂದರೆ ಇದಕ್ಕೆ ಹಲಸಿನ ಬೀಜ ಹಾಕಿದರೆ ಕೂಡ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಗೆ ಟೊಮೆಟೊ ಕೂಡ ಹಾಕ್ಬೋದು. ನಾನು ಟೊಮೆಟೊ ಒಗ್ಗರಣೆಗೆ ಹಾಕಿದ್ದೆ ಅಲ್ಲ, ಹಾಗಾಗಿ ಈರುಳ್ಳಿ ಮಾತ್ರ ಈ ಥರ ಉದ್ದುದ್ದ ಕಟ್ ಮಾಡಿ ಹಾಕಿದ್ದೀನಿ. ನಮ್ಮ ಮನೆಯವರು ಹೀರೆಕಾಯಿ ಮಾರ್ತಾ ಇದ್ರಂತೆ. ಇವಾಗಂತೂ ತುಂಬ ಹೀರೆಕಾಯಿ ತಿಂತಾ ಇದ್ದೀವಿ. 2 ಹೀರೆಕಾಯಿಗೆ 40 ರೂಪಾಯಿ ಅಂತ ಹೇಳಿದ್ರು. ಹಾಗೆ ಕರಿಬೇವು ತರೋದಕ್ಕೆ ಹೇಳಿದ್ದೆ, ತಂದಿದ್ದಾರೆ. ಇದು ನಮ್ಮ ತೋಟದಲ್ಲೇ ಬಿಟ್ಟಿರೋ ಎಲೆ, ತೋರಿಸು ಅಂತ ಹೇಳಿದ್ರು. ನೀವು ಹೇಳೋದಕ್ಕಿಂತ ಮುಂಚೆ ನಾನು ತೋರಿಸಿದ್ದೀನಿ ಅಂತ ಹೇಳಿದೆ. ಶುಕ್ರವಾರಕ್ಕೆ ಪೂಜೆಗೆ ಬೇಕಲ್ವ, ಹಾಗಾಗಿ ಬಾಳೆ ಎಲೆ ಮತ್ತು ಇದೆಲ್ಲ ತಂದಿದ್ದಾರೆ. ನಾನೀಗ ಕುಡಿಬಾಳೆಲೆ ಇಟ್ಟು ಪೂಜೆ ಮಾಡೋದಿಲ್ಲ, ತಟ್ಟೆಲಿ ಅಕ್ಕಿ ಹಾಕಿ ಇಟ್ಟು ಪೂಜೆನ ಮಾಡ್ತೀನಿ. ನಮ್ಮನೆಯವ್ರು ಊರಿಂದ ಹೊರಟೆ ಅಂದ ತಕ್ಷಣ ನಾನೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ರೊಟ್ಟಿ ಎಲ್ಲ ಪ್ರೆಸ್ ಮಾಡಿ ಈ ಥರ ಇಟ್ಕೊಂಡಿದ್ದೆ. ಬಂದ ತಕ್ಷಣ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡೋದಕ್ಕೆ ಆಗುತ್ತೆ ಅಂತ ಹೇಳಿ ನಾನು ಆ ಖಾರ ಎಲ್ಲ ಹಾಕಿ ಒಂದು ಸಲ ಮತ್ತೆ ಅದನ್ನು ನಾನು ಬೇಯಿಸಿದೆ. ಸ್ವಲ್ಪ ಗಟ್ಟಿಯಾಗಿತ್ತು. ಆಮೇಲೆ ನಾನು ಒಂಚೂರು ಬಿಸಿ ನೀರು ಹಾಕಿ ಅದನ್ನು ತೆಳು ಮಾಡಿದೆ. ಹೆಸರು ಕಾಳು ಪಲ್ಯ ಏನು ಗೊತ್ತಾ, ಬೇಗ ಗಟ್ಟಿಯಾಗಿಬಿಡುತ್ತೆ. ನನಗೆ ಮಧ್ಯಾಹ್ನ ಊಟದ ಜೊತೆ ಇದನ್ನೇ ಹಾಕ್ಕೊಂಡು ಊಟ ಮಾಡ್ತೀನಿ. ಇದ್ರ ಜೊತೆ ಒಂದು ಮಿಡಿ ಉಪ್ಪಿನಕಾಯಿ ಹಾಕ್ಕೊಂಡ್ರೆ ಮಸ್ತಿರುತ್ತೆ. ನೆನ್ನೆದೇ ಸಾರು ಕೂಡ ಇದೆ, ಅದು ನಮ್ಮ ಮನೆಯವ್ರಿಗಾಗುತ್ತೆ. ನಂಗೆ ಹೆಂಗಿದ್ರು ಇದೇ ಸಾಕು ಪಲ್ಯನೇ. ಹಾಗಾಗಿ ಇದ್ರದ್ದು ಹೀರೆಕಾಯ್ದು ಬೋಂಡ ಮಾಡೋಣ, ಬಜ್ಜಿ ಅಂತೀರಲ್ವ, ನಮಗೆ ಬಜ್ಜಿ ಅಂದರೆ ಏನು ಗೊತ್ತಾ, ಮೊಸರು ಹಾಕಿ ಮಾಡ್ತೀವಲ್ವ, ಅದಕ್ಕೆ ನಾವು ಬಜ್ಜಿ ಅಂತ ಹೇಳ್ತೀವಿ. ನೀವೆಲ್ಲ ಹೀರೆಕಾಯಿ ಬಜ್ಜಿ ಅನ್ನೋದು ನೋಡಿದ್ರೆ ನಾನು ಅಲ್ಲಿಗೆ ಹೋಗ್ಬಿಡ್ತೀನಿ. ಆಮೇಲೆ ರೊಟ್ಟಿ ಅಂತೂ ತುಂಬ ಚೆನ್ನಾಗಾಗಿತ್ತು ಇವತ್ತು, ಒಳ್ಳೆ ಪೂರಿ ಥರ ಉಬ್ತಾ ಇತ್ತು. ಅದೇ ಅಂತ ಇದ್ದೆ ನಮ್ಮನೆಯವ್ರಿಗೆ, ನಾವು ಇನ್ನು ಕೆಂಪಕ್ಕಿಲೇ ರೊಟ್ಟಿ ಅಂದರೆ ಅಕ್ಕಿ ಹಿಟ್ಟು ಮಾಡ್ಸೋಣ ಅಂತ ಹೇಳ್ತಾ ಇದ್ದೆ. ಸಾಗರದಲ್ಲಿ ಸಿಗುತ್ತೆ, ಇಲ್ಲಾಂದರೆ ಇಲ್ಲಿ ಕೇಳಿ ಅಂತ ಇದ್ದೆ ನಮ್ಮ ಮನೆಯವರಿಗೆ.
ಹೀರೆಕಾಯಿ ಬೋಂಡ ಮಾಡೋದಕ್ಕೆ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಚೂರು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿದ್ದೀನಿ. ಆನಂತರ ಹೂವಿನ ಕಾಳು ಇರುತ್ತಲ್ವ, ಅದನ್ನು ಹಾಕಿದ್ದೀನಿ. ಬೇಕಿದ್ದರೆ ಸೋಡಾ ಹಾಕ್ಬೋದು, ನನ್ನ ಹತ್ರ ಸೋಡಾ ಇಲ್ಲ, ಹಾಗಾಗಿ ನಾನು ಸೋಡಾನ ಹಾಕಿಲ್ಲ. ಆನಂತರ ನೀರು ಹಾಕಿ ಇದನ್ನು ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ಮೀಡಿಯಮ್ ಇದಕ್ಕೆ ಕಲಿಸ್ಬೇಕು. ಮತ್ತು ಇದನ್ನು ಒಂದು ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆ ಮುಂಚೆ ಕಲಸಿ ಇಡಬೇಕು. ನಾನು ಅಷ್ಟೇ ಸ್ನಾನ ಆಗಿ ಬಂದ ತಕ್ಷಣ ಇದನ್ನು ಕಲಸಿ ಇಡ್ತಾ ಇದ್ದೀನಿ. ಊಟದ ಟೈಮಿಗೆ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ. ಹೀರೆಕಾಯಿಯು ಅಷ್ಟೇ ಮೇಲ್ಗಡೆ ಸಿಪ್ಪೆನ ಈ ಥರ ತೆಗಿತಾ ಇದ್ದೀನಿ. ಪೀಲರಲ್ಲೇ ತೆಗೀರಿ, ತುಂಬ ಏನು ತೆಗಿಯೋದು ಬೇಡ, ಸ್ವಲ್ಪ ಹಸಿರು ಹಸಿರು ಕಲರ್ ಇದ್ದರೂ ನಡೆಯುತ್ತೆ. ಯಾಕಂದರೆ ಹೀರೆಕಾಯಿ ತುಂಬ ಮೆತ್ತಗಿರೋದ್ರಿಂದ ಸ್ವಲ್ಪ ಈ ಗಟ್ಟಿ ಅಂಶನೂ ಇದ್ದರೆ ಬಿಡೋಕ್ಕೂ ಈಸಿ ಆಗುತ್ತೆ ಮತ್ತು ತಿನ್ನೋಕ್ಕೂ ಬಾಯಿಗೆ ಸಿಗುತ್ತೆ. ಈಗ ನಾವು ಬೋಂಡನ ಬಿಡಬೇಕಿದ್ರೆ ಎಣ್ಣೆ ಕಾದಿರುತ್ತಲ್ವ, ಆ ಎಣ್ಣೆನ ಇದಕ್ಕೆ ಸ್ವಲ್ಪ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ನಾನು ಅದನ್ನು ಕಲಿಸ್ತಾ ಇದ್ದೀನಿ. ಇದಕ್ಕೆ ನಾನು ಈಗ ಹೀರೆಕಾಯಿನ ಹಾಕ್ಬಿಟ್ಟು ಎರಡೂ ಕಡೆಯೂ ಈ ಥರ ಕಡಲೆ ಹಿಟ್ಟನ್ನು ಹಚ್ಚಿ ಎಣ್ಣೆಲಿ ಡೀಪ್ ಫ್ರೈ ಮಾಡಿದ್ರೆ ಹೀರೆಕಾಯಿ ಬಜ್ಜಿ ಅಥವಾ ಹೀರೆಕಾಯಿ ಬೋಂಡ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇದೇ ಥರ ಆಲೂಗಡ್ಡೆ ಹಾಗೆ ಈರುಳ್ಳಿ ಎರಡೂ ಮಾಡಬಹುದು. ಮೆಣಸಿನ್ಕಾಯ್ದಂತೂ ಗೊತ್ತೇ ಗೊತ್ತು, ಎಲ್ಲರೂ ಮಾಡೇ ಮಾಡ್ತಾರೆ. ನಮ್ಮನೆಯವ್ರು ಅದೇ ಅಂತ ಇದ್ರು, ಮೆಣಸಿನ್ಕಾಯಿ ಇಲ್ವಾ ಅಂತ. ಇದು ಒಂಥರ ಚಪ್ಪೆ ಚಪ್ಪೆ ಥರ ಅನಿಸುತ್ತೆ. ಮೆಣಸಿನ್ಕಾಯಿ ಆದರೆ ಖಾರ ಖಾರ ಇರುತ್ತಲ್ವ, ಚೆನ್ನಾಗಿರುತ್ತೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ವೀಡಿಯೋ ತುಂಬ ಉದ್ದ ಆಗಿಬಿಡುತ್ತೆ ಅಂತ ಹೇಳಿ. ಇವಾಗಲೇ ಆಲ್ರೆಡಿ 40 ಮಿನಿಟ್ಸ್ ಹತ್ತತ್ರ ವೀಡಿಯೋ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಕಟ್ ಮಾಡಿ 28 ಮಿನಿಟ್ಸಿಗೆ ನಾನು ಇಳಿಸ್ಬೇಕಲ್ಲ, ಹಾಗಾಗಿ ಬೆಳಗ್ಗೆ ಎದ್ದು ಈಗ ಬಿಸಿ ನೀರು ಇಟ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ರಾತ್ರಿಯೇ ತೊಳ್ಕೊಂಡಿದ್ದೆ, ಒಂಚೂರು ಮಾತ್ರ ಪಾತ್ರೆ ಇತ್ತು. ಈ ಪಾತ್ರೆಗಳನ್ನೆಲ್ಲ ಒರೆಸಿ ಈಗ ಜೋಡಿಸ್ತೀನಿ.
Hello, good morning. ಬೆಳಗ್ಗೆ ಎದ್ದಾಗ ಕರೆಂಟೇ ಇರಲಿಲ್ಲ. ಇವಾಗ ಮಳೆ ನೋಡಿ, ಹಿಂಗೆ ರಾತ್ರಿ ಇಡೀ ಹಿಂಗೆ ದೋ ಅಂತ ಮಳೆ ಹೊಯ್ತಾ ಇತ್ತು. ನಂಗೆ 3:15ಗೇನೋ ಎಚ್ಚರ ಆಗಿತ್ತು. 4:30ಗೆ ಎದ್ದು ಬಂದೆ ನಾನು. ಅಲಾರಾಮ್ ಇಡೋಣ ಅಂತ ಅಂದ್ಕೊಂಡೆ, ಮರ್ತು ಹಾಗೆ ಮಲಗ್ಬಿಟ್ಟೆ ಮೊಬೈಲ್ ನೋಡ್ತಾ ನೋಡ್ತಾ. ಮಳೆ ಸೌಂಡ್ ಕೇಳುತ್ತಾ ನಿಮಗೆ? ನಂಗೆ ಬೆಳಗ್ಗೆ ರಾತ್ರಿ ಅನ್ನಿಸ್ತು, ಕರೆಂಟ್ ಇವತ್ತು ಇರೋದಿಲ್ಲ ಅಂತ ಹೇಳಿ. ಆ ಥರ ಮಳೆ ಹೊಯ್ತಾ ಇತ್ತು.
ಒಳಗಿಂದೆಲ್ಲ ಕೆಲಸ ಆಯಿತು. ನಿನ್ನೆನೇ ಹೂವಿನ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡಿದ್ದೆ, ಅದನ್ನು ಕೂಡ ಹಾಗೆ ಒಂದು ಸಲ ನೀರಲ್ಲಿ ತೊಳೆದು ಇಟ್ಟೆ. ಈಗ ಹೂವೆಲ್ಲ ರೆಡಿ ಮಾಡಿಕೊಂಡು ಕಸ ಹೊಡೆದೆ, ನೆಲ ಒರೆಸ್ಬೇಕು. ನೆಲ ಒರ್ಸೋಕ್ಕೆ ನಮ್ಮನೆಯವರಿಗೆ ಬರ್ರಿ ಬಕೆಟ್ ತರೋಣ ಅಂತಂದೆ. ಇಷ್ಟು ಬೇಗ ಅಂತ ಹೋಗ್ತೀಯ, ಸುಮ್ಮನಿರು, ನಿಂದು ಒಳಗಿಂದೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಅವ್ರದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ನಿಂಗೆ ಬಕೆಟ್ ತಗೊಬಂದು ಕೊಡ್ತೀನಿ ಅಂದರು ನಮ್ಮನೆಯವರು ಅಂತ ನೋಡ್ತಾ ಇದ್ದೀನಿ. ಇಲ್ಲ ನೋಡಿ, ಮಳೆ ಸೌಂಡ್ ಕೇಳುತ್ತಾ ಕೇಳಲ್ವಾ ಗೊತ್ತಿಲ್ಲ, ಕರೆಂಟ್ ಇಲ್ಲ, ಪರವಾಗಿಲ್ಲ. ಚಟ್ನಿ ರುಬ್ಬೋದು ಅದೇ ಒಂದು ತಲೆ ಬಿಸಿ. ಪಡ್ಡಿಗೆಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಪಡ್ಡಿನ ಹಿಟ್ಟಿಗೆ ಕರೆಂಟ್ ಬಂದರೆ ಚಟ್ನಿ ರುಬ್ತೀವಿ, ಇಲ್ಲಾಂದರೆ ಖಾರ ಚಟ್ನಿ ಇದೆ, ಅದು ಖಾರ ಚಟ್ನಿನೂ ಬಿಸಿ ಮಾಡಬೇಕು ಅಂತ ನಿನ್ನೆನೇ ಹೊರಗೆ ತೆಗೆದು ಇಟ್ಟಿದ್ದೆ ರಾತ್ರಿ ಒಂದು ಸ್ವಲ್ಪ. ನೋಡೋಣ ಏನಾಗುತ್ತೆ ಅನ್ನೋದು. ಸಾರು ಏನು ಮಾಡೋದು ಅಂತ ಬೆಳಗ್ಗೆ ತಿಂಡಿ ಆದಮೇಲೆ ಮಧ್ಯಾಹ್ನ ಸಾರಿನ ಚಿಂತೆ ಅಲ್ಲ. ಇವತ್ತು
ಇವತ್ತು ಕೂಡ ದೇವ್ರ ನೈವೇದ್ಯಕ್ಕೆ ಪಾಯಸ ಮಾಡೋಣ ಅಂತ ಗೋವಿಂದ ಭೋಗ ರೈಸನ್ನು ನೆನೆಸಿ ಇಟ್ಟಿದ್ದೆ. ಇವಾಗ ಇದು ಬಾಸ್ಮತಿ ರೈಸನ್ನು ಕೂಡ ಒಂದು ಮುಷ್ಟಿಯಷ್ಟು ನೆನೆಸೋಣ ಅಂತ ನೆನೆಸ್ತಾ ಇದ್ದೀನಿ. ಮನೆಯವರು ಟೀ ಕುಡಿದು ಊರಿಗೆ ಹೋದರು. ನಾನು ತಲೆಗೆ ಎಣ್ಣೆ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಈ ಎಣ್ಣೆನ ಮಾಡ್ಕೊತಾ ಇದ್ದೀನಿ. ಹಿಂದಿನ ದಿನವೇ ಮಾಡಿ ಇಟ್ಟಿದ್ದೆ, ಅದು ಚಳಿಗೆ ಗಟ್ಟಿಯಾಗಿ ಹೋಗಿತ್ತು. ಹಾಗಾಗಿ ಮತ್ತೆ ಬಿಸಿ ಮಾಡಿಕೊಂಡು ಈಗ ತಲೆಗೆ ಎಣ್ಣೆ ಹಚ್ಕೊಂಡೆ. ಅದು ಈರುಳ್ಳಿ ಎಲ್ಲ ಹಾಕಿರ್ತೀವಲ್ವ, ಅದು ರಾತ್ರಿಯೇ ಹಚ್ಕೊಂಡ್ರೆ ತುಂಬ ಒಂಥರ ವಾಸನೆ ವಾಸನೆ ಥರ ಅನಿಸುತ್ತೆ. ಹಾಗಾಗಿ ನಾನು ಬೆಳಗ್ಗೆ ಎದ್ದೊಳೆ ಹಚ್ಕೊಬೇಕಾಗಿತ್ತು, ಮರ್ತು ಹೋಗ್ಬಿಡ್ತು. ಇವಾಗ ಹಚ್ಕೊಂಡೆ. ಒಂದು 2 ದಿನ 2.5 ಗಂಟೆ ಬಿಟ್ಟರೆ ಸಾಕು. ತಲೆಯಲ್ಲಿ ತುಂಬ ಹೊತ್ತು ಕೂಡ ಎಣ್ಣೆ ಇರಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಪಡ್ಡಿಗೆ ಎಲ್ಲ ಹೆಚ್ಕೊತಾ ಇದ್ದೀನಿ. ಇನ್ನೇನು ಸೆಲ್ಫ್ ಒಂದು ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಕೆಳಗಡೆ ಎಲ್ಲ ಒರೆಸಿ ಎಲ್ಲ ಆಯಿತು.
ಕುಡಿದ್ಬಿಟ್ಟು ಹೋಗೋಣ ಅಂತ ಪಡ್ಡಿಗೂ ಎಲ್ಲ ರೆಡಿ ಆಯಿತು. ಚಾಪರಿಗೆ ಹಾಕೋಣ ಅನ್ಕೊಂಡೆ, ಮತ್ತೆ ಅದನ್ನೊಂದು ತೊಳಿ ಮಾಡೋದು ಯಾಕೆ, ಕರೆಂಟಿಂದ ಈಗ ಪ್ರಾಬ್ಲಮ್. ತಿಂಡಿ ನಮ್ಮ ಮನೆಯವ್ರ ಫೋನ್ ಬಂತು, ಟೀ ಕುಡ್ದ್ಯಾ ಅಂತ. ಹಲೋ, ಇಲ್ಲ ಕುಡಿತೀನಿ ಕುಡಿತೀನಿ. ಬೇಗ ಎದ್ದಿದ್ದೆಲ್ಲ ಅವರು ನನ್ನ ಜೊತೆಗೇನೆ ಟೀ ಕುಡಿ ಅಂದರು. ನನಗೆ ಅಷ್ಟು ಮುಂಚೆ ಕುಡಿಯೋಕ್ಕೆ ಇಡ್ಸೋದೇ ಇಲ್ಲ. ಕರೆಂಟ್ ಬರುತ್ತಾ ಅಂತ ಕೇಳಿದೆ, ಬರಲೂಬಹುದು ಬರ್ದೇನೂ ಇರಬಹುದು ಅಂತ ಹೇಳಿದ್ರು. ಅವರು ಆರಾಮಾಗಿ ಲೇಟಾಗಿ ಬರ್ತೀನಿ, ನೀನು ಆರಾಮಾಗಿ ಪೂಜೆ ಮಾಡ್ಕೊ ಅಂತ ಹೇಳಿದ್ರು.
ಸ್ನಾನ ಎಲ್ಲ ಆಯಿತು. ಇವಾಗ ಬಂದೆ ನಾನು ಅಕ್ಕಿನ ನೆನೆಸಿಟ್ಟು ಹೋಗಿದ್ದೆ ಅಲ್ಲ, ಅದನ್ನು ನಾನೀಗ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಅವತ್ತು ಫಸ್ಟ್ ಟೈಮ್ ಮಾಡಿದಾಗ ನೀರು ಹಾಲು ಕಮ್ಮಿ ಆಗಿತ್ತು, ಹಾಗಾಗಿ ತಳ ಸೀದೋದಂಗಾಗಿತ್ತು. ಅದಕ್ಕೆ ಇವತ್ತು ಹಾಲನ್ನ ಜಾಸ್ತಿ ಹಾಕಿದ್ದೀನಿ. ಆ ನೆನೆಸಿರೋ ನೀರನ್ನು ಕೂಡ ಹಾಕಿದ್ದೀನಿ. ಅದೊಂಥರ ಘಮ ಘಮ ಅಂತಿರುತ್ತೆ ಆ ನೀರು ಕೂಡ. ಈಗ ಬೇಯೋದಕ್ಕೆ ಹಾಕಿ ಹೂವನ್ನ ಕೊಯ್ದಿದ್ದೆ. ಹಾಗೆ ಫ್ರಿಜ್ಜಲ್ಲಿ ಒಂದು ಸ್ವಲ್ಪ ಹೂವಿತ್ತು ಹಳೇದು, ಹೋದ ವಾರ ತಂದಿದ್ದೆಲ್ಲ ಹೂವಿತ್ತಲ್ವ, ಅದನ್ನು ಕೂಡ ಈಗ ತೆಗೆದು ಇಟ್ಕೊತಾ ಇದ್ದೀನಿ. ಎಷ್ಟು ಕೊಂಡು ತಂದ್ರೂ ನಮ್ಮನೇಲಿ ಬಿಟ್ಟಿರೋ ಹೂವೇ ಒಂಥರ ಚೆಂದ. ಇವತ್ತು ನಮ್ಮನೇಲಿ ಒಳ್ಳೊಳ್ಳೆ ದಾಸವಾಳ ಹೂವು ಬಿಟ್ಟಿತ್ತು. ನನಗಂತೂ ಎಷ್ಟು ಖುಷಿ ಆಯಿತು ಗೊತ್ತಾ. ಹೋದ ಸಲ ನಾನು ಕೆಂಪು ಕಲರ್ ದಾಸವಾಳ ಹೂವು ಮುಡಿಸಿದ್ದೆ. ಆವಾಗ ಯಾರೊಬ್ಬರು ಕಮೆಂಟಲ್ಲಿ ಹಾಕಿದ್ರು, ನೀವು ಆ ಹೂವು ತುಂಬ ಚೆನ್ನಾಗಿತ್ತು ಅಂತ ಹೇಳಿ. ಅದಕ್ಕೆ ಬೇರೆ ಹೂಗಳ ಗಿಡಗಳನ್ನ ನಾನು ಮಾಡೋದೇ ಇಲ್ಲ. ದಾಸವಾಳ ಹೂವಾದರೆ ಏನು ಗೊತ್ತಾ, ಇಡೀ ವರ್ಷ ಪೂರ್ತಿ ಹೂವಿರುತ್ತೆ. ನನಗೆ ಪೂಜೆಗೆ ಹೂವಾದರೆ ಸಾಕು, ಆ ಥರ. ಇದು ಹೋದ ವಾರ ತಂದಿರೋ ಹೂವು, ಈ ಸಲ ಮಲ್ಲಿಗೆ ಹೂವು ತಂದಿದ್ದರು.
ಸ್ನಾನ ಆಯಿತು. ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಇದು ಮಾಡ್ತಾ ಇದ್ದೀನಿ. ಹೂವೆಲ್ಲ ರೆಡಿ ಆಯಿತು. ಇದೊಂದು ಕುಕ್ಕರ್ ಒಂದು ವಿಷಲ್ ಹೊಡಿಲಿ ಅಂತ ಕಾಯ್ತಾ ಇದ್ದೀನಿ. ಯಾಕಂದರೆ ನನಗೆ ನೆಮ್ಮದಿಯಾಗಿ ಕುತ್ಕೊಂಡು ಪೂಜೆ ಮಾಡ್ಬೋದು. ಅದು ಮತ್ತೆಲ್ಲಾದರೂ ಹೊಡೆದು ಬಿಟ್ಟರೆ ಅದಕ್ಕೆ ದೊಡ್ಡ ಇಟ್ಟಿದ್ದೀನಿ, ಮತ್ತೆ ಎದ್ದು ಮಾಡಿ ಬರಬೇಕು. ಇವತ್ತು ಅರ್ಜೆಂಟ್ ಅರ್ಜೆಂಟು ಸೀರೆ ಉಟ್ಕೊಂಡೆ ನೋಡಿ, ಸೀರೆ ಸರಿಯಾಗಿಲ್ಲ. ಎರಡು ಸಲ ಬಿಚ್ಚಿ ಉಟ್ಕೊಂಡೆ, ಅದು ಯಾಕೋ ಸರಿ ಆಗಲಿಲ್ಲ. ಪರವಾಗಿಲ್ಲ, ಇರಲಿ ಅಂತೇಳಿ ಹಾಗೆ ಈಗ ಪೂಜೆ ಮಾಡ್ತಾಯಿದ್ದೀನಿ. ಹೊಸಲು ಪೂಜೆ ಒಂದು ಮಾಡ್ಕೊತೀನಿ. ಅಷ್ಟೊತ್ತಿಗೆ ಇದು ಕುಕ್ಕರ್ ಕೂಡ ವಿಷಲ್ ಹೊಡೆಯುತ್ತೆ. ಹೂ ಮುಡ್ಕೊಂಡಿಲ್ಲ, ಹೂ ಮುಡ್ಕೊಂಡು ಪೂಜೆನ ಶುರು ಮಾಡೋಣ ಬನ್ನಿ.
ಪೂಜೆ ಎಲ್ಲ ಆಯಿತು. ನಾನು ಪೂಜೆ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು, ಖುಷಿ ಅನ್ನಿಸ್ತು. ಎಷ್ಟು ಬೇಗ ದಿನಗಳು ಕಳೀತವೆ ಅನ್ನೋದೇ ಗೊತ್ತಾಗಲಿಲ್ಲ. ಮೂರನೇ ಶುಕ್ರವಾರ ಕೂಡ ಆಗೇ ಹೋಯಿತು. ಯಾರಾದರೂ ಈ ಪೂಜೆನ ಮಾಡಿಲ್ಲ ಅಂದರೆ ಒಂದು ಶುಕ್ರವಾರ ಕೂಡ ಮಾಡಬಹುದಂತೆ. ನೀವು ನೆಕ್ಸ್ಟು ಶುಕ್ರವಾರ ಖಂಡಿತ ಮಾಡಿ, ಒಳ್ಳೆಯದಾಗುತ್ತೆ. ನೈವೇದ್ಯಕ್ಕೆ ನೀವೇನು ಪಾಯಸನೇ ಮಾಡಬೇಕು ಅದು ಇದು ಅಂತ ಏನೂ ಇಲ್ಲ. ಹಾಲು ಹಣ್ಣು ಕೂಡ ನೀವು ಮಾಡಬಹುದು. ನಾನು ಪಾಯಸ ಮಾಡ್ತಾಯಿದ್ದೀನಿ ಸ್ವಲ್ಪ. ಇದಕ್ಕೆ ನೋಡಿ ಇವತ್ತು ಕರೆಕ್ಟಾಗಿತ್ತು. ಈಗ ಮತ್ತೆ ನಾನು ಅದಕ್ಕೆ ಹಾಲನ್ನು ಹಾಕ್ತಾ ಇದ್ದೀನಿ, ಹಾಗೆಯೇ ಕೆನೆ ಕೂಡ ಹಾಕ್ತಾಯಿದ್ದೀನಿ. ಆ ಕೆನೆ ಎಲ್ಲ ಹಾಕಿದ್ರೆ ಅದು ರುಚಿ ಚೆನ್ನಾಗಿರುತ್ತೆ ಅಂತ ಹೇಳಿ ಇವತ್ತು ಸ್ವಲ್ಪ ಇದಕ್ಕೊಂದು ಟ್ವಿಸ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೆಲವೊಬ್ರು ಹೇಳ್ತಾರೆ ನೀವು ತುಂಬ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತಾ ಇರ್ತೀರಾ ಅಂತ. ನಾವು ಹಾಲು ಪಾಯಸ ಅಂತ ಮಾಡ್ತೀವಿ. ನಮ್ಮಲ್ಲಿ ಏನೇ ಅಡುಗೆ ಮಾಡಿದ್ರೂ ಹಾಲು ಪಾಯಸನೇ ಶ್ರೇಷ್ಠ. ಅದಕ್ಕೆ ಸಕ್ಕರೆ ಹಾಕಲ್ಲ, ಸ್ವಲ್ಪ ಬೆಲ್ಲ ಹಾಕ್ತಾರೆ. ಕೆಲವೊಬ್ರು ಸಕ್ಕರೆ ಹಾಕೋರು ಹಾಕ್ತಾರೆ. ಅದನ್ನು ಕೂಡ ಇದೇ ಥರ ಹಾಲಲ್ಲೇ ಬೇಯಿಸಿ ಮಾಡ್ತಾರೆ. ಆಮೇಲೆ ಅರ್ಶಿಣದ ಎಲೆ ಹಾಕ್ತಾರೆ. ನಾನು ಕೂಡ ಇವತ್ತು ಅದೇ ಥರ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಸಕ್ಕರೆನ ಕಮ್ಮಿ ಹಾಕ್ತೇನೆ. ನಾನು ಅದಷ್ಟಕ್ಕೂ 5 ಚಮಚ ಸಕ್ಕರೆ ಹಾಕಿದೆ. ಸ್ವಲ್ಪ ಕಂಡೆನ್ಸ್ಡ್ ಮಿಲ್ಕನ್ನ ಕೂಡ ಒಂದು 2 ಚಮಚದಷ್ಟು ಹಾಕಿದೆ, ಯಾಕಂದರೆ ಅದರಲ್ಲಿ ಕೂಡ ಸ್ವೀಟ್ ಅಂಶ ಇರುತ್ತೆ ಅಂತ. ಸ್ವೀಟ್ ಏನು ಗೊತ್ತಾ, ಸ್ವಲ್ಪ ಚಪ್ಪೆ ಚಪ್ಪೆ ಇದ್ರೇ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ, ತಿನ್ನೋಣ ತಿನ್ನೋಣ ಅನಿಸುತ್ತೆ. ತುಂಬ ಸ್ವೀಟ್ ಇದ್ದರೆ ಒಂಥರ ಮುಖಕ್ಕೆ ಹಾಕಿ ತಿಕ್ಕದಂಗೆ ಆಗುತ್ತೆ. ಹಾಗಾಗಿ ನಾನು ಸ್ವೀಟನ್ನ ಸ್ವಲ್ಪ ಕಮ್ಮಿನೇ ಮಾಡ್ತೀನಿ. ತುಂಬ ಸ್ವೀಟ್ ತಿನ್ನೋರಿಗೆ ನಾ ಮಾಡೋ ಸ್ವೀಟು ಸ್ವಲ್ಪ ಚಪ್ಪೆ ಅಂತ ಅನ್ನಿಸ್ಬೋದು, ಆದರೆ ನನಗೆ ಅದು ಇಷ್ಟ ಆಗುತ್ತೆ. ಹಾಗಾಗಿ ಮೇಲಿಂದ ಒಂಚೂರು ತುಪ್ಪ ಹಾಕಿದೆ ಅಷ್ಟೇ, ಮತ್ತು ಗೋಡಂಬಿ ದ್ರಾಕ್ಷಿ ಆ ಥರ ಏನೂ ಹಾಕಲಿಲ್ಲ. ಇವತ್ತು ಬನ್ನಿ ಸ್ವಲ್ಪ ಹಳೆ ಕಾಲಕ್ಕೆ ಹೋಗಿ ಬರೋಣ. ಇದೇ ಥರ ಕರೆಂಟೆಲ್ಲ ಹೋದರೆ ಬೀಸಕಲ್ಲು ತಿರ್ಸಕಲ್ಲು ಎಲ್ಲ ಹೊರಗಡೆ ಬರ್ತವೆ ಅಂತ ಅನಿಸುತ್ತೆ. ಚಟ್ನಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಅಲ್ಲ, ನಮ್ಮ ಮನೆಯವ್ರು ಖಾರ ಚಟ್ನಿ ಹಚ್ಕೊಂಡು ತಿನ್ನೋಣ ಅಂತ ಹೇಳಿದ್ರು. ಆಮೇಲೆ ರೆಡಿ ಮಾಡಿದ್ದೀನಲ್ಲ, ಇನ್ನೂ ಟೈಮ್ ಕೂಡ ಆಗಿರಲಿಲ್ಲ. ಹಾಗಾಗಿ ನಾನು ರುಬ್ಕೊಡ್ತೀನಿ ಚಟ್ನಿನ ಅಂತ ಹೇಳಿ ರುಬ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ನಾನು ಕೂಡ ರುಬ್ಬೋ ಕಲ್ಲನ್ನು ಉಪಯೋಗಿಸ್ತೇನೆ. ನಾನೇನು ಮಾಡ್ತೀನಿ ಅಂದರೆ ಚೆನ್ನಾಗಿ ತೊಳೆದು ಅದ್ರ ಮೇಲ್ಗಡೆ ಒಂದು ಒಳ್ಳೆ ಬಟ್ಟೆ ಹಾಸಿ ಇಡ್ತೀನಿ. ಹಾಗಾಗಿ ಅದು ಧೂಳಾಗಲ್ಲ, ಏನೂ ಆಗೋದಿಲ್ಲ. ಒಂದು ಸಲ ತೊಳ್ಕೊಂಡು ಈ ಥರ ಈಗ ರುಬ್ತಾ ಇದ್ದೀನಿ. ಮತ್ತು ಕೈಯಲ್ಲಿ ರುಬ್ಬಿರೋ ಚಟ್ನಿ ರುಚಿ ಇರುತ್ತಲ್ವ, ಆ ರುಚಿನೇ ಒಂಥರ ಮಜಾ ಕೊಡುತ್ತೆ.
ಮಿಕ್ಸಿ ಆದರೆ ಎಷ್ಟು ಬೇಡ, ಸ್ವಲ್ಪ ಆಗುತ್ತೆ ಅದಕ್ಕೆಲ್ಲ, ಸ್ವಲ್ಪ ಆಗುತ್ತೆ.
ಕರೆಂಟೆಲ್ಲ ಹೋಗಿತ್ತಲ್ವ, ಆ ಮಂದ ಬೆಳಕಲ್ಲಿ ಆ ದೇವ್ರು ನೋಡೋಕ್ಕೆ ಒಂದು ಖುಷಿ ಅನ್ನಿಸ್ತಾಯಿತ್ತು. ನಾವು ಹೋಗಿ ಬಂದು ದೇವ್ರ ಕೋಣೆ ನೋಡ್ತಾ ಇದ್ದೆ ಇವತ್ತು. ನೋಡಿ ಚಟ್ನಿ ಕೂಡ ರೆಡಿ ಆಯಿತು. ಪಾಪ ನಮ್ಮ ಮನೆಯವರು ಬಾಳೆಲೆ ಎಲೆ ಇಟ್ಟು ರೆಡಿ ಮಾಡಿದ್ರು, ಚಟ್ನಿ ರುಬ್ಬೋದು ಬೇಡ ನಿಂಗೆ ಕಷ್ಟ ಆಗುತ್ತೆ ಅಂತ. ಕಷ್ಟ ಆದರೂ ಪರವಾಗಿಲ್ಲ, ಅದೇನೋ ಒಂಥರ ಖುಷಿ ಅನಿಸುತ್ತೆ ಇದೆಲ್ಲ ಮಾಡಿದಾಗ. ಇದಕ್ಕೆ ಒಗ್ಗರಣೆ ಏನು ಹಾಕಲಿಲ್ಲ.
ಎಂತ ಗೊತ್ತಾ, ಕರೆಂಟ್ ಬರೋದು ಹೋಗೋದು ಆಗ್ತಾಯಿತ್ತಾ? ನಂಗೆ ಗೊತ್ತಿತ್ತು ಯಾವಾಗಲೂ ನಾನು ರುಬ್ಬಿ ಎಲ್ಲ ಮಾಡಿದ್ಮೇಲೆ ಕರೆಂಟ್ ಬರೋದು ಅಂತ. ನಾನು ಬಂದು ನೋಡಿ ಇಲ್ಲಿ ಪಡ್ಡಿ ನಾನು ಚಿಕ್ತಿದ್ದೀನಿ ಅಷ್ಟೇ, ಕರೆಂಟು ಬಂತು. ನಾ ಬೆಳಗ್ಗೆ ಎದ್ದೆಲ್ಲ ರುಬ್ಬಿದ್ರೆ ಇಡೀ ದಿನ ಕರೆಂಟ್ ಇರ್ತಿತ್ತ ಅಂತ ಅಲ್ಲ.
ಹ್ಞೂ.
ನಮ್ಮನೆಯವ್ರು ನಾನೆಲ್ಲ ನೋಡ್ಕೊಂತೀನಿ, ನೀನು ಇದನ್ನು ಮಾಡಂತ. ಟೈಮು ಆಗಿಲ್ಲ ಇವತ್ತು, ಬೇಗ ಪೂಜೆ ಆಗಿದೆ ನಂದು. ಪಡ್ಡಿ ಉಪ್ಪು ಕಮ್ಮಿ ಆಗಿದೆಯೋ ಏನೋ ಅಂತ ಗೊತ್ತಿಲ್ಲ. ಇವತ್ತು ಭಾಳ ಈರುಳ್ಳಿ ಹಾಕಿ ಪಡ್ಡು ಮಾಡ್ತಾಯಿದ್ದೀನಿ. ಕಾಯಿ ಅಲ್ಲ ಹೀಗಿಟ್ಟಿತ್ತು. ಇವತ್ತು ಹಿಂದಿನ ಕಾಲಕ್ಕೆ ಹೋಗಿ ಬಂದ್ವಿ, ಸೀರೆ ಉಟ್ಕೊಂಡು ಏನದು ಅದೇ ಕರೆಂಟ್ ಸುಮಾರಿತ್ತು, ತಿರ್ಸಕಲ್ಲಲ್ಲಿ ರುಬ್ಬಿ ಅಲ್ಲ, ಹಾಂ ತಿರ್ಸಕಲ್ಲಲ್ಲಿ ರುಬ್ಬಿ ಎಲ್ಲ ಆಯ್ತು.
ತಿರ್ಸಕ್ಕಲ್ಲ ಮೋಟ್ರ್ ಹಾಕ್ತೀನಿ.
ಅದಕ್ಕೆ ಒಗ್ಗರಣೆ ಹಾಕೋದೇನು ಬೇಡ ಅಂದೆ, ಯಾಕಂತ ಆ ರುಬ್ಬಿರೋ ಚಟ್ನಿ ಇರುತ್ತಲ್ವ ಅದು ಅದೇ ಒಂಥರ ಚೆನ್ನಾಗಿ ಅಂತ ಅನಿಸುತ್ತೆ. ಹಾಗಾಗಿ ದೂರದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ನೋಡಿ. ಪಾತ್ರೆಗಳಂಥದ್ದು ಯಾವ ರೀತಿ ಪಾತ್ರೆ ಬೀಳ್ತವೆ ಏನೋ ಗೊತ್ತಿಲ್ಲ. ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ನನಗೆ ಮಾತಾಡೋಕ್ಕೆ ಟೈಮೇ ಆಗಲಿಲ್ಲ. ಪಾಯಸ ಮಾಡಿದೆ ಹಾಗೇನೆ, ಮತ್ತೆ ಅತ್ಲರು ಚಟ್ನಿ ಖಾರ ಚಟ್ನಿ ತೆಗೆದು ಇಟ್ಟಿದ್ದೆ ಬಿಸಿ ಮಾಡೋಣ ಅಂತ. ಮತ್ತು ನನಗೆ ಯಾಕೋ ಒಂಥರ ಮನಸ್ಸು ಬರಲಿಲ್ಲ, ಚಟ್ನಿ ಎಲ್ಲ ರುಬ್ಬಿ ಬಿಡೋಣ ಅಂತ ಹೇಳಿ ರುಬ್ಬಿದೆ. ಅದರಲ್ಲಿ ಒಂಚೂರು ನೀರಿತ್ತು, ನೀರು ಹಾರ್ತಾ ಇದೆ, ಚಟ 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 ಅಂತ ಇದೆ. ಮತ್ತೆ ಚಟ್ನಿನೂ ಕೂಡ ರುಬ್ಬಿ ಆಯಿತು. ಸಂಜೆಗೂ ಸೇರಿಸಿ ರುಬ್ಬಿದ್ದೀನಿ ಅದಕ್ಕೇನೆ. ಮತ್ತೆಲ್ಲರ ಸಂಜೆ ಕರೆಂಟ್ ಹೋದ್ರೆ ಅಂತ ತುಂಬ ಗಾಳಿ ಇತ್ತಂತೆ ಊರಲ್ಲೆಲ್ಲ ಹೇಳ್ತಾ ಇದ್ರಂತೆ. ಆನ್ ಮಾಡಿದ್ರಾ? ನಾನು ಆಗಲೇ ಸ್ನಾನ ಮಾಡಿ ಪೂಜೆ ಹೊರಡೋಷ್ಟೊತ್ತಿಗೆ ಕರೆಂಟ್ ಬಂತು. ನಾನು ಹೋಗಿ ಪಂಪ್ ಆನ್ ಮಾಡೋಣ ಅಂತ ಹೋದವಳು, ಆನ್ ಮಾಡ್ತಿದ್ದಂಗೆ ಕರೆಂಟ್ ಹೋಯ್ತು. ನಾನು ಬಾಗಿಲು ತೆಗ್ದೇ ಬಂದಿದ್ದ ರೀ ಶೆಡ್ಡಿಂದು. ಅಲ್ಲ, ನನಗೆ ಮತ್ತೆ ಕರೆಂಟ್ ಹೋಯ್ತಲ್ಲ, ಮತ್ತೆ ಏನಾದ್ರು ಬಂದರೆ ಹೋಗೋಕ್ಕಾಗತ್ತಂತ ಶೆಡ್ಡಿನ ಬಾಗಿಲು ತೆಗೆದು ಬಂದೆ. ಹಾವು ಏನಾರು ಹೊಕ್ಕೊಂಡ್ರೆ ಕಷ್ಟ. ಎಂಥ ಕತ್ಲೆ ಆಗಿ ಮಳೆ ಹೋಯ್ತಾ ಇದೆ ಗೊತ್ತಾ, ಕತ್ಲುಗೂಡೋದು ಅಂತಾರೆ ಗೊತ್ತಾ, ಆ ಥರ ಆಗಿ ಇವತ್ತು ಹಂಗೆ ಯಾಕೋ ಸೀರೆ ಉಟ್ಟಿದ್ದೆ, ನಂಗೆ ಒಂಥರ ಸಮಾಧಾನ ಅನ್ನಿಸ್ತಿಲ್ಲ. ಇಲ್ಲೆಲ್ಲ ಹಿಂಗೆ ನೋಡಿ ಈ ಥರ ಆಗಿದೆ, ಇಲ್ಲೆಲ್ಲ ಸೈಡಿಗೆ ಕಾಣುತ್ತೆ. ಅದಕ್ಕೆ ಸರನ ಹಿಂಗೆ ಉಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನು ಏನದು ಡ್ರೆಸ್ ಚೇಂಜ್ ಮಾಡೋಷ್ಟು ಟೈಮ್ ಇಲ್ಲ. ಹಿಂದೆಲ್ಲ ಹೆಂಗೆ ಸೀರೆ ಉಟ್ಕೊಂಡು ಕೆಲಸ ಮಾಡ್ತಿದ್ರೇನಲ್ಲ ರೀ.
ಪಡ್ಡು ಘಮ ಘಮ ಅಂತಿದೆಯಪ್ಪ.
ಭಾಳ ಹೆಚ್ಚಿಲ್ಲ.
ಪಡ್ಡು ಏನು ಗೊತ್ತಾ, ಲೇಟು. ನಮ್ಮನೇಲಿ ಬೈತಿದ್ರು, ಇಲ್ಲಾಂದ್ರೆ ದೋಸೆ ಹೊಯ್ಯಿ ಅಂತಿದ್ರು. ಈಗ ಯಾಕೋ ಪಡ್ಡನ್ನ ಇಷ್ಟಪಟ್ಟು ತಿಂತಾ ಇದ್ದಾರೆ ಅಲ್ಲ. ಯಾರು ನಂಗೆ ತುಂಬ ಜನ ಹೇಳ್ತಿದ್ರು ಸೀರೆ ಉಟ್ಕೊಂಡು ವಿಡಿಯೋ ಮಾಡಿರೋ Challenge ತಗೊಳ್ಳಿ ಅಂತ. ಖಂಡಿತ ಅದೊಂದು ಮಾತ್ರ ಹೇಳಬೇಡಿ ನನಗೆಲ್ಲ. ಏನ್ರಿ ಸರ್, ಆಗೋದಿಲ್ಲ ನಮಗೆ, ಅದೊಂಥರ ಅಭ್ಯಾಸ ಇಲ್ಲಲ್ಲ.
ಸೀರೆ ಉಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ.
ನಮ್ಮ ಅಮ್ಮರೆಲ್ಲ ಹೆಂಗಿರ್ತಾರೆ ಏನೋ ಅನ್ಸುತ್ತೆ ಒಂದೊಂದ್ಸಲ. ಅದು ಸೆಕೆಗಾಲದಲ್ಲಿ ಬಿಡಿ, ಇನ್ನೂ ಇರೋಕ್ಕಾಗೋದಿಲ್ಲ. ತಿಂಡಿ ತಿಂದು ಬಟ್ಟೆ ಚೇಂಜ್ ಮಾಡ್ತೀನಿ. ವ್ಲಾಗ್ನ ಕೂಡ ಮತ್ತೆ ಮುಂದುವರ್ಸೋದಿಲ್ಲ, ಇಷ್ಟಕ್ಕೆ ಮುಗಿಸ್ಬಿಡ್ತೀನಲ್ಲ ರೀ, ಸಾಕು. ಬಾಟ್ಲು ನೀರು ತುಂಬಿಟ್ಕೊಳ್ಳೋಣ ಅಲ್ಲ, ಕರೆಂಟ್ ಪದೇ ಪದೇ ಹೋಗುತ್ತಲ್ಲ. ಇವತ್ತು ಮನೆನೂ ಗಲೀಜಾಗಿಲ್ಲ. ಇಲ್ಲಾಂದ್ರೆ ಏನು ಮಾಡ್ತೀವಿ ಗೊತ್ತಾ, ಅದೆಲ್ಲ ಆದಮೇಲೆ ಒಂದ್ಸಲ ಹಾಗೆ ಬಟ್ಟೆ ಒರ್ಸ್ಕೊಂತ ಇದ್ದೆ. ಇವತ್ತು ಮನೆನೂ ಗಲೀಜಾಗಿಲ್ಲಲ್ಲ, ಯಾರು ಇಲ್ಲಲ್ಲ ಓಡಾಡೋಕ್ಕೆ, ಹಾಗಾಗಿ ಗಲೀಜಾಗಲ್ಲ.
ಕ್ಲೀನ್ ಇದೆ ಮನೆ.
ಮನೆ ಕ್ಲೀನ್ ಇರುತ್ತೆ.
ಮಳೆಗಾಲ ಧೂಳಾಗಲ್ಲ.
ಅಂದ್ರೂ ಸಣ್ಣ ಧೂಳು ಥರ ಬರುತ್ತಪ್ಪ, ಅದು ಮರಳು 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 ಥರದ್ದು. ಹೊರಗಡೆಯಿಂದ ನಾವೇ ಓಡಾಡ್ತೀವಲ್ವ, ಅದ್ರದ್ದು ಏನೋ.
ಬಟರ್.
ಬೆಣ್ಣೆ ಬೇಕಾ? ಬೆಣ್ಣೆ ಫ್ರಿಜ್ಜಲ್ಲೇ ಐತೆ ನೋಡಿ. ರೀ ಮೊಸರು ತರಬೇಕು ನಡೀರಿ ಫ್ರಿಜ್ಜಿಗೆ. ಹೊರಗೆ ಇಟ್ಟಿದ್ದೀನಿ, ಸಿಂಬ ಊಟ ಹಾಕಿದ್ರಾ ಹೊರಗೆ ಇಟ್ಟಿದ್ದೆ ಬಂದೆ. ಏನೋ ಒಂಥರ ಬೆಳಗ್ಗೆ ಪೂಜೆ ಅಂದರೆ ಒಂಥರ ನೆಮ್ಮದಿ ಅನ್ಸುತ್ತೆ. ಆದರೆ ಗಡಿ ಬಿಡಿ ಗಡಿ ಬಿಡಿ ಆಗುತ್ತೆ ದಿನ. ಇಷ್ಟೊತ್ತಿಗೆಲ್ಲ ನಂಗೆ ಪೂಜೆ ಮಾಡೋಕ್ಕಾಗಲ್ಲಪ್ಪ. ಎಲ್ಲರೂ ಮಾಡ್ತಾರೆ, ಆದರೆ ನನಗಾಗಲ್ಲಪ್ಪ. ನಮ್ಮದೆಲ್ಲ ಕೆಲಸ ಮುಗಿಸ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡಬೇಕು.
ಬೆಣ್ಣೆ ಯಾವ್ದು ಮೇಲೆ ನೀನು ಹತ್ರ ಕೊಡ್ತೀಯಾ?
ಅದ್ರಲ್ಲಿ 108 ಇದಾವ.
ರೋಸ್ಟ್ ಆಗಲಿ.
ಕೆಂಪಾಗಲಿ ಅಲ್ಲ. ಪಂಪು ಆನ್ ಆಯಿತು, ಇದಾಯಿತು, ತುಂಬಿತು. ನಾನು ಸಂಜೆನೂ ತುಂಬಿಸಿಟ್ಕೊಂಡಿರ್ತೀನಿ, ಹಾಗಾಗಿ ಪದೇ ಪದೇ ಅದಕ್ಕೆ ಹೆಚ್ಚಿಗೆ ಹೊತ್ತೇನು ಬೇಡ ನೀರು ತುಂಬಕ್ಕೆ.
ಇವತ್ತು ಸ್ಪೆಷಲ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೆಳಗ್ಗೆ ಸ್ವೀಟ್ ತಿಂತಾ ಇದ್ವಿ. ಪ್ರತಿ ಶುಕ್ರವಾರ ಬೆಳಗ್ಗೆ ಸ್ವೀಟ್ ತಿನ್ನೋದೇ ಆಗುತ್ತೆ. ಪಾಯಸ, ಹಾಗೆಯೇ ಸ್ವಲ್ಪ ಬೆಣ್ಣೆ, ಕಾಯಿ ಚಟ್ನಿ, ಆನಂತರ ಬಿಸಿ ಬಿಸಿಯಾಗಿರೋ ಪಡ್ಡು. ಇದ್ರ ಜೊತೆ ಒಂದು ಒಳ್ಳೆ ಕಾಫಿ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಇವಾಗ ಇಲ್ಲ ಅಷ್ಟೇ. ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ನ ಹಾಕ್ತಾಯಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಶುಕ್ರವಾರದ ದಿನ ಇಷ್ಟೆಲ್ಲ ಆಯಿತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.